ಸವಲತ್ತು ಕೊಡೋದು ನಿಮಗೆಲ್ಲ ಈಕ್ವಾಲಿಟಿ ಇರಬೇಕು. ಇಲ್ಲಿ ಬಡತನ, ಸಾಹುಕಾರರು ಯಾರು ಇರಲ್ಲ. ಎಜುಕೇಷನ್ ಅಂದರೆ ಒಂದೇ ಸಮಾನತೆ ಇರುತ್ತೆ. ನೀವು ಎಜುಕೇಷನ್ ಚೆನ್ನಾಗಿ ಮಾಡ್ಕೊಂಬಿಡೋದು ಒಂದೇ ಜವಾಬ್ದಾರಿ. ಇನ್ನು ಉಳ್ಕಿದ್ದೆಲ್ಲ ನಾವು ನೋಡ್ಕೊಳ್ತೀವಿ, ಓಕೆನಾ? ಸ್ವಲ್ಪ ತೊಂದರೆಗಳಾಗ್ಬೋದು, ಸ್ವಲ್ಪ ಕೆಲವು ಸತಿ ಕಟ್ಟಡ ಇರ್ಬೋದು, ಕೆಲವು ಇದನ್ನೆಲ್ಲ ಅದನ್ನು ಸ್ವಲ್ಪ ಅನುಸರಿಸ್ಕೊಂಡು ಹೋಗಿ ಆ, ಇನ್ನೂ ಚೆನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ನಾವು ನಮ್ಮ ಸಿದ್ದರಾಮಯ್ಯ ಅವರು ಏನು ಮುಖ್ಯಮಂತ್ರಿಗಳಿದ್ದಾರೆ, ಅವರು ಭಾಳ ಕಾಳಜಿ ಇಟ್ಕೊಂಡಿದ್ದಾರೆ, ನಮಗೆಲ್ಲ ಕೆಲಸ ಕೊಟ್ಟಿದ್ದಾರೆ.
ಇಲ್ಲ, ಅವೆಲ್ಲ ನೀಟಾಗಿ ಎಲ್ಲ ಅದಾವೆ.
ಮತ್ತು ನಿಮ್ಮ ಶಾಸಕರು ವಿಶೇಷವಾಗಿ ನನ್ನ ಸ್ನೇಹಿತರು ಕೂಡ, ಅವರೆಲ್ಲ ಭಾಳ ಸೀನಿಯರ್, ನಮಗೆಲ್ಲ ಸಹಾಯ ಮಾಡ್ತಾರೆ. ಈ ಥರ ಮಾಡಿ ಮಧುವರೇ, ನಿಮಗೆಲ್ಲ ಯಾವ ರೀತಿ ಸಹಕಾರ ಆಗಬೇಕು ಅಂತ ಯಾವಾಗ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಅನುಷ್ಠಾನ ಮಾಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೀವಿ. ನಮ್ಮ.